Hi everyone, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಸೂಪರ್ ಆಗಿರೋ ಟೇಸ್ಟಿ ಆಗಿರೋ ಹೋಟೆಲ್ ಸ್ಟೈಲ್ ಚಟ್ನಿ ರೆಸಿಪಿನ ತೋರಿಸ್ತಾ ಇದ್ದೀನಿ. ಜೊತೆಗೆ ಯಮ್ಮಿ ಆಗಿರುವಂತಹ ತುಂಬ ಇಷ್ಟ ಆಗುವಂತಹ ನಾನ್ ವೆಜ್ ಲವರ್ಸ್ಗೆ ಮೊಟ್ಟೆ ಕೋಳಿ ಸಾಂಬಾರು ಯಾವ ಥರ ಮಾಡೋದು ಹಳ್ಳಿ ಸ್ಟೈಲಲ್ಲಿ ಅಂತ ತೋರಿಸ್ತಾ ಇದ್ದೀನಿ. ಇನ್ ಕೇಸ್ ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋನ ತಪ್ಪದೆ ಕೊನೆವರೆಗೂ ನೋಡಿ. ಸೊ ಇದು ಬೆಳಿಗ್ಗೆ ಮಾರ್ನಿಂಗ್ ರುಟೀನ್ ಹೇಗಿರುತ್ತೆ ನಂದು. ಬೆಳಿಗ್ಗೆ ಎದ್ದ ತಕ್ಷಣ ನೈಟೇ ಕಿಚನೆಲ್ಲ ಕ್ಲೀನಾಗಿರುತ್ತೆ. ಜಸ್ಟ್ ನಾನು ಬ್ರೇಕ್ಫಾಸ್ಟ್ಗೆ ಪ್ರಿಪೇರ್ ಮಾಡಬೇಕಷ್ಟೆ. ಇವತ್ತಿನ ಬ್ರೇಕ್ಫಾಸ್ಟ್ ದೋಸೆ ಆಗಿರುತ್ತೆ. ಸೊ ತುಂಬ ಚೆನ್ನಾಗಿ ಕುದಿ ಬಂದಿತ್ತು ಬ್ಯಾಟರು. ಅದನ್ನ ಸ್ವಲ್ಪ ತೆಗೆದು ನಾನು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಎತ್ತಿಡ್ತಾ ಇದ್ದೀನಿ, ಇನ್ನೊಂದು ದಿನಕ್ಕೆ ಇಡ್ಲಿಗೆ ಆಗುತ್ತೆ ಅಂತ. ಸೊ ನೆಕ್ಸ್ಟ್ ಡೇನೇ ಇಡ್ಲಿ ಮಾಡಬೇಕಂತ ಅಂದ್ಕೊಂಡೆ, ಬಟ್ ಅದು ಇನ್ನೊಂದು ದಿನಕ್ಕೆ ಪೋಸ್ಟ್ಪೋನ್ ಆಯಿತು. ಹಾಗೆ ನಾನು ಬಿಗ್ ಬಾಸ್ ನೋಡ್ತಾ ಇರ್ತೀನಿ. ನೀವೆಲ್ಲ ಯಾರೆಲ್ಲ ನೋಡ್ತೀರಾ ಅಂತ ಕಮೆಂಟಲ್ಲಿ ಹೇಳಿ. ಸೊ ಬಿಗ್ ಬಾಸ್ ನೋಡಿ ಮಲ್ಕೊಳ್ಳೋದೇ ಹನ್ನೊಂದುವರೆ ಆಗಿಬಿಡುತ್ತೆ. ಸೊ ಬೆಳಿಗ್ಗೆ ಕೂಡ ಜಾಸ್ತಿ ನಿದ್ದೆ ಮಾಡ್ಬೇಕು ಅನ್ನಿಸ್ತಾ ಇರುತ್ತೆ. ಬಟ್ ಕೆಲ್ಸಕ್ಕೆ ಹೋಗ್ತಾ ಇರೋದ್ರಿಂದ ತುಂಬ ಕೆಲಸ ಕೂಡ ಇರುತ್ತೆ. ಹಾಗಾಗಿ ಏನಂದರೆ ಇವತ್ತು ಸ್ವಲ್ಪ ಲೇಟಾಗಿದ್ದೆ, ಯಾಕಂದರೆ ದೋಸೆ ಜೊತೆಗೆ ಸಿಂಪಲ್ಲಾಗಿ ಚಟ್ನಿ ಕೂಡ ಪ್ರಿಪೇರ್ ಮಾಡಿಕೊಂಡೆ. ಈಗ ಚಟ್ನಿ ಮಾಡೋದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ಹೇಳ್ತೀನಿ. ಹುರಿಗಡಲೆ ಒಂದು ಎರಡು ಸ್ಪೂನಷ್ಟು, ಹಾಗೆಯೇ ಒಂದು ಅರ್ಧ ಕಪ್ಪಷ್ಟು ತೆಂಗಿನಕಾಯಿ ಪೀಸಸ್ಗಳು, ಒಂದು ಮೂರೆಲೆ ಕರಿಬೇವು ಸೊಪ್ಪು ತೊಗೊಂಡಿದ್ದೀನಿ, ಹಾಗೆ ಬೆಳ್ಳುಳ್ಳಿ, ಹುಣಸೆಹಣ್ಣು, ಎರಡೇ ಎರಡು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಸ್ವಲ್ಪ ಉಪ್ಪು ಹಾಕಿ ರುಬ್ಕೊಳ್ತಾ ಇದ್ದೀನಿ. ಇದಿಷ್ಟು ರುಬ್ಬಿದಾದ ನಂತರ ಕೊನೆಯಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿಕೊಂಡು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಸೊಪ್ಪು ಹಾಗೆ ಕಾಣಿಸ್ತಾ ಇರುತ್ತೆ ನೋಡಿ. ಈ ಥರ ಇದ್ದರೆ ಹೋಟೆಲ್ ಸ್ಟೈಲಲ್ಲಿ ಫ್ಲೇವರ್ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ನಾವೇನು ಮಾಡ್ತೀವಿ, ಎಲ್ಲ ಇಂಗ್ರೀಡಿಯೆಂಟ್ಸು ಜೊತೆಗೆ ಹಾಕಿ ರುಬ್ಬಿಡ್ತೀವಿ, ಅದು ಅಷ್ಟು ಟೇಸ್ಟಿ ಅಂತ ಅನ್ಸಲ್ಲ. ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ. ಹಾಗೆ ಚಳಿಗಾಲದಲ್ಲಿ ಕೂಡ ಇಷ್ಟು ಚೆನ್ನಾಗಿ ಹುದಿ ಬಂದಿದೆ. ಸೊ ಈ ಥರ ದೋಸೆ ರೆಸಿಪಿ ನಿಮಗೆ ಬೇಕಿದ್ದರೆ ಹೇಳಿ, ದೋಸೆ ಬ್ಯಾಟರ್ದು ನಾನು ಅದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹಾಗೆ ತುಂಬ ಸಾಫ್ಟಾಗಿ, ತುಂಬ ಸ್ಪಾಂಜಿಯಾಗಿ, ಹಾಗೆ ಕ್ರಿಸ್ಪಿಯಾಗಿ ಚೆನ್ನಾಗಿತ್ತು ದೋಸೆ. ನಾವು ಸ್ವಲ್ಪ ಸೆಟ್ ದೋಸೆ ಥರ ಹಾಕೊಳ್ಳೋದ್ರಿಂದ ಇದು ಸ್ವಲ್ಪ ಸಾಫ್ಟಾಗೇ ಇರುತ್ತೆ. ಫಸ್ಟ್ ದೋಸೆ ಸ್ವಲ್ಪ ಕಿತ್ತೋಗ್ಬಿಡ್ತು, ಆನಂತರ ಅದೆಲ್ಲ ಚೆನ್ನಾಗಿ ಬಂತು. ಇದು ಕಿತ್ತೋಗಿದ್ರೂ ಕೂಡ ಸ್ವಲ್ಪ ಚೆನ್ನಾಗಿ ಟೇಸ್ಟಿಯಾಗಿ ಚೆನ್ನಾಗಿತ್ತು. ಸೊ ಇದು ಮತ್ತೆ ದೋಸೆ ಹಾಕೊಳ್ತಾ ಇದ್ದೀನಿ. ಪಾಪುನು ಕೂಡ ಎಬ್ಬಿಸಿ ಅವಳಿಗೂ ಕೂಡ ಫ್ರೆಶಪ್ ಮಾಡಿಸಿ ಈಗ ನಾನು ಅವಳಿಗೆ ತಿಂಡಿ ತಿನ್ನಿಸ್ಬೇಕು. ಎಲ್ರಿಗೂ ಕೂಡ ದೋಸೆನೇ ಮಾಡಿದ್ದೀನಿ. ಹಾಗೆಯೇ ಪಾಪು ಕೂಡ ಇಷ್ಟಪಟ್ಟು ತಿಂತಾಳೆ ದೋಸೆ, ಒಂದು ಒಂದು ದೋಸೆ ತಿಂತಾಳೆ ಅಷ್ಟೇ ಅವಳು. ಸೊ ಕೆಲವೊಂದು ಸಲ ಸಾಂಬಾರು ಬೇಕಂತಾಳೆ, ಕೆಲವೊಂದು ಸಲ ಚಟ್ನಿ ಬೇಕಂತಾಳೆ. ಸೊ ಇದು ರಾತ್ರಿದು ಅವರೆಕಾಳು ಸಾಂಬಾರಿತ್ತು, ತರಕಾರಿ ಎಲ್ಲ ಹಾಕಿ ಮಾಡಿದ್ದೆ. ನಾನು ಆಫೀಸ್ಗೆ ಇದನ್ನೇ ಕೂಡ ತೊಗೊಂಡೋಗಿದ್ದೆ. ನನಗೆ ಮಧ್ಯಾಹ್ನದೊತ್ತು ಬ್ರೇಕ್ಫಾಸ್ಟ್ಗಳನ್ನ ತಿನ್ನೋದಕ್ಕೆ ಅಂದರೆ ತಿಂಡಿಗಳನ್ನ ತಿನ್ನೋದಕ್ಕೆ ಇಷ್ಟ ಆಗಲ್ಲ, ಅನ್ನ ಸಾಂಬಾರು ಇಷ್ಟ ಆಗುತ್ತೆ. ಸೊ ಹಾಗಾಗಿ ಅನ್ನ ಸಾಂಬಾರನ್ನ ಮಾಡಿಕೊಂಡು ತೊಗೊಂಡೋಗಿದ್ದೆ. ಆಫೀಸಲ್ಲಿ ನಾನು ಜಾಸ್ತಿ ವೀಡಿಯೋಸ್ ಎಲ್ಲ ಮಾಡಲ್ಲ, ಇದು ಜಸ್ಟು ಹಾಗೆ ಸ್ವಲ್ಪ ವೀಡಿಯೋ ತೊಗೊಂಡೆ ಅಷ್ಟೇ. ಸೊ ಇವತ್ತು ಇಷ್ಟೇ ನಾನು ವ್ಲಾಗ್ ಮಾಡಿದ್ದು, ಮತ್ತು ನಾನು ಕಂಟಿನ್ಯೂ ಮಾಡಲೇ ಇಲ್ಲ. ಮನೆಗೆ ಬಂದು ಸ್ವಲ್ಪ ಕೆಲಸಗಳಿತ್ತು, ಅದೆಲ್ಲ ಮುಗಿಸುವಷ್ಟರಲ್ಲಿ ನಾನು ವ್ಲಾಗ್ ಮಾಡಬೇಕನ್ನೋದನ್ನೇ ಮರ್ತುಬಿಟ್ಟೆ. ಸೊ ಇದಾದ ನಂತರ ನಾನು ನೆಕ್ಸ್ಟ್ ಡೇ ಈವ್ನಿಂಗೇ ನಾನು ವ್ಲಾಗ್ನ ಶುರು ಮಾಡಿದ್ದು. ಸೊ ಇವತ್ತಿನ ದಿನದಲ್ಲಿ ನಾನು ನಿಮಗೆ ಚಟ್ನಿ ರೆಸಿಪಿನ ತೋರಿಸಿದ್ದೀನಿ, ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗಿರುತ್ತೆ ಅಂತ. ಹಾಗೆ ಪಾಪುನ ಅಂಗನವಾಡಿ ಕಳಿಸಿದ ಮೇಲೆ ನಾನು ಆಫೀಸ್ ಹತ್ರ ಬರ್ತೀನಿ. ಅಲ್ಲಿ ಸ್ವಲ್ಪ ಕೆಲಸಗಳೆಲ್ಲ ಮುಗಿಸ್ಕೊಂಡ ನಂತರ ನಾನು ಈವ್ನಿಂಗ್ ಮನೆಗೆ ಬಂದು ಪಾಪುನ ಪಿಕ್ ಮಾಡಬೇಕು ಅಂಗನವಾಡಿಯಿಂದ ಬರುವಷ್ಟರಲ್ಲಿ. ಸೊ ಇದಾಗಿತ್ತು ನನ್ನ ಅವತ್ತಿನ vlog.
Hey guys, welcome back. ಇದು ಶನಿವಾರ ಸಂಜೆ. ನಾನು ನಿನ್ನೆ ವ್ಲಾಗ್ ಮಾಡಿದ್ದಷ್ಟೇ, ಮತ್ತೆ ಕಂಟಿನ್ಯೂ ಮಾಡಲೇ ಇಲ್ಲ. ತುಂಬ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಹಾಗಾಗಿ ಈಗ ಸದ್ಯಕ್ಕೆ ಆಫೀಸಲ್ಲಿದ್ದೀನಿ. ಟೈಮ್ ಆಗಿದೆ ಫೋರ್ ಫಾರ್ಟಿ ಫೈ. ಸ್ವಲ್ಪ ಲೇಟ್ ಆಯಿತು ಇವತ್ತು. ಮನೇಲಿ ವರ್ಷ ಇದ್ದಾಳೆ ಪಾಪು ಜೊತೆ, ಹಾಗಾಗಿ ಅಂತ ತೊಂದರೆ ಏನಿಲ್ಲ, ಅವಳು ಪಾಪು ಜೊತೆ ಇರ್ತಾಳೆ. ಸೊ ಸ್ವಲ್ಪ ವರ್ಕ್ ಲೇಟ್ ಆಯಿತು, ಹಾಗೆಯೇ ಅವ್ರು ಬರ್ತಿದ್ದಾರೆ ಆನ್ the way. ನಾನು ವಿಶಾಲ್ ಮಾರ್ಟ್ಗೆ ಹೋಗ್ಬೇಕಿತ್ತು. ಪಾಪು ಮತ್ತು ವರ್ಷ ಇಬ್ಬರೂ ಬರ್ತಾ ಇದ್ದಾರೆ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಅವ್ರು ಬಂದ ತಕ್ಷಣ ನಾನು ಕೂಡ ಹೊರಡ್ತೀನಿ. ಅವ್ರು ಹೇಳೊಂದು ಟೆನ್ ಮಿನಿಟ್ಸ್ ಆಯ್ತು, ಇನ್ನೂ ಬಂದಿಲ್ಲ. ಅದಕ್ಕೆ ಸುಮ್ಮನೆ ರೋಡಲ್ಲಿ ನಿಲ್ಲೋದಕ್ಕಿಂತ ಇಲ್ಲಿ ಆಫೀಸಲ್ಲಿರೋದು ಬೆಸ್ಟ್ ಅಂತೇಳಿ ಇಲ್ಲೇ ಇದ್ದೀನಿ. ಸೊ ಈಗ ಲಾಕ್ ಮಾಡಿಕೊಂಡು ಹೊರಡಬೇಕು. ಹೊರಗಡೆ ಹೋಗಿ ತುಂಬ ದಿನ ಆಗಿತ್ತು, ಹಾಗೆ ಸ್ವಲ್ಪ ಸಣ್ಣ ಪುಟ್ಟ ವಸ್ತುಗಳನ್ನ ಪರ್ಚೇಸ್ ಮಾಡಬೇಕಿತ್ತು. ಹಾಗಾಗಿ ವಿಶಾಲ್ ಮಾರ್ಟ್ಗೆ ಹೋಗ್ತಾ ಇದ್ದೀನಿ. ಸೊ ಏನು ತಗೋತೀನೋ ಗೊತ್ತಿಲ್ಲ, ಜಸ್ಟು ಒಂದು ರೌಂಡ್ ಸುಮ್ಮನೆ ತಿರುಗಾಡ್ಕೊಂಡಂತೂ ಬರೋದಂತೂ ಗ್ಯಾರಂಟಿ.
ಹಾಗೆ ಆಫೀಸ್ ಹತ್ರ ಈಚೆ ವೆಯ್ಟ್ ಮಾಡ್ತಾಯಿದ್ದೆ. ಆವಾಗ ಇಲ್ಲಿ ರಾಮ ಮಂದಿರದ್ದು ಪೂಜೆ ಇದೆ ಅಲ್ವಾ, ಹಾಗಾಗಿ ಎಲ್ಲ ಕಡೆ ಕೇಸರಿ ಬಾವುಟನ ಹಾಕ್ತಾಯಿದ್ರು. ಈ ಫ್ಲ್ಯಾಗಲ್ಲಿ ರಾಮಂದೇ ಫೋಟೋ ಹಾಕಿದರು. ಸೊ ಕೆಲವೊಂದು ಫ್ಲ್ಯಾಗಲ್ಲಿ ಬರೀ ಓಮ್ ಅಂತ ಇರ್ತಿತ್ತು ಅಷ್ಟೇ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಷ್ಟರಲ್ಲಿ ಪಾಪು ಮತ್ತು ವರ್ಷ ಇಬ್ಬರು ಬಂದರು, ನನ್ನ ತಂಗಿ ವರ್ಷ ಅಂದರೆ. ಸೊ ಇಬ್ಬರು ಬಂದರು ಆಫೀಸಲ್ಲಿ, ಅವ್ರಿಗೆ ಒಂದು ರೌಂಡ್ ಆಫೀಸ್ ತೋರಿಸ್ಬಿಟ್ಟು ನಾವು ಈಗ ವಿಶಾಲ್ ಮಾರ್ಟ್ ಹತ್ರ ಬಂದಿದ್ದೀವಿ. ಬಂದ ತಕ್ಷಣ ನನ್ನ ಮಗಳು ಇಲ್ಲಿ ಬಂದು ಒಂದು ಬ್ಯಾಗ್ ಸೆಂಟರ್ ಇತ್ತು, ಸೆಕ್ಷನ್ ಇತ್ತು. ಸೊ ಅಲ್ಲಿಗೆ ಬಂದು ನಿಂತ್ಬಿಟ್ಟಿದ್ದಾಳೆ. ಮಕ್ಕಳದು ಟಾಯ್ ಥರ ಚೆನ್ನಾಗಿತ್ತು ಬ್ಯಾಗು. ಸೊ ಅಲ್ಲಿ ಬಂದು ಯಾವ್ದು ಬೇಕು ಯಾವ್ದು ಬೇಡ ಅಂತೆಲ್ಲ ಹುಡುಕಿ ಒಂದಷ್ಟು ಸೆಲೆಕ್ಷನ್ ಮಾಡಿ ಅದರಲ್ಲಿ ಒಂದನ್ನು ತಗೊಂಡು ಬಂದ್ವಿ. ಅವಳಂತೂ ಫುಲ್ ಹುಡುಕಿ ಬಂದು ನಿಂತ್ಬಿಡ್ತಾಳೆ, ಅವಳಿಗೆ ಏನು ಬೇಕೋ ಆ ಸೆಕ್ಷನಿಗೆ ಬಂದು ನಿಂತ್ಬಿಡ್ತಾಳೆ. ಆನಂತರ ಟಾಯ್ ಸೆಕ್ಷನಿಗೆ ಬಂದಳು. ಸೊ ಅಲ್ಲೂ ಕೂಡ ಅದು ಬೇಕು ಇದು ಬೇಕು ಸುಮ್ಮನೆ ತೋರಿಸೋದಷ್ಟೇ, ಅಮ್ಮ ಇದು ತಗೊಡು, ಅಮ್ಮ ಅದು ತಗೊಡು ಅಂತ. ಸೊ ಜಸ್ಟ್ ಬ್ಯಾಗ್ ಒಂದು ಕೊಡಿಸ್ದೆ ಅವಳಿಗೆ ಅಷ್ಟೇ. ಶಾಪಿಂಗ್ ಅಂದರೆ ಹೀಗೆ ಅಲ್ವಾ, ನಾವು ಏನೋ ಒಂದು ತಗೊಳ್ಳೋಕೆ ಅಂತ ಹೋಗ್ತೀವಿ, ಬಟ್ ಅದು ಏನೋ ಒಂದು ತೊಗೊಂಡು ಬಂದಿರ್ತೀವಿ. ಆ ವಸ್ತು ಸಿಗದೇ ಇದ್ದರೂ ಇನ್ನೊಂದಷ್ಟು ವಸ್ತುನ ತೊಗೊಂಡು ಬಂದುಬಿಟ್ಟಿರ್ತೀವಿ. ಸೊ ಹಾಗೆ ನಾವು ಏನೋ ಬೇಕಂತ ಹೋದ್ವಿ, ಬಟ್ ಅಲ್ಲಿ ನಮ್ಗೆ ಬೇಕಾದ ವಸ್ತು ಸಿಕ್ಕಲಿಲ್ಲ. ಬಟ್ ಬೇಡದಿರೋದನ್ನೆಲ್ಲ ತುಂಬ್ಕೊಂಡು ಬಂದ್ವಿ ಒಂದೆರಡು ಐಟಮು. ಹಾಗೆ ಪಾಪಗೆ ಸಾಕ್ಸ್ ಬೇಕಿತ್ತು, ಚಳಿ ಅಲ್ವಾ ಇವಾಗ ಸ್ವಲ್ಪ ಹಾಕೋಣ ಅಂತೇಳಿ ಒಂದೆರಡು ಸೆಟ್ಟು ಸಾಕ್ಸ್ನ ತೊಗೊಂಡು ಬಂದೆ.
ಇವಾಗ ನೋಡಿದ್ರಿ ಅಲ್ವಾ ನೀವು, ನಾವೇನಾದರೂ ನೋಡ್ತಾ ಇದ್ದರೆ ಇವಳು ಅವಳ ಪಾಡಿಗೆ ನೋಡ್ಕೊಂಡು ಓಡ್ತಾ ಇರ್ತಾಳೆ. ನಾನು ವರ್ಷ ಇಬ್ಬರು ಅವಸ್ಕೊಂಡ್ಬಿಟ್ವಿ ಹೈಡ್ ಆ್ಯಂಡ್ ಸೀಕ್ ಥರ. ಸೊ ಅವಳು ಬಂದು ಹುಡುಕ್ತಾ ಇದ್ಲು, ಹಾಗೂ ಅಮ್ಮ ಅಮ್ಮ ಅಂತ ಕೂಗ್ತಿದ್ಲು. ಬಟ್ ನಾವು ಅವಳು ಬಂದ ತಕ್ಷಣ ಅವಸ್ಕೊಂಡು ಬಿಡ್ತಿದ್ವಿ. ಆಮೇಲೆ ಓಡಿ ಬಂದು ಅವಳು ನಾನು ಹಗ್ ಮಾಡ್ತಾಯಿದ್ಲು. ಸೊ ಅಲ್ಲಿಂದ ಹೊರಗಡೆ ಬಂದು ಒಂದೆರಡು ಗೋಲ್ಗಪ್ಪ ತಿಂದ್ಕೊಂಡು ಬಂದ್ವಿ. ಸೊ ಮನೆಗೆ ಬಂದಮೇಲೆ ಏನೆಲ್ಲ ತೊಗೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಫಸ್ಟು ಈ ಬ್ಯಾಗ್ ತೊಗೊಂಡ್ವಿ ಪಾಪುಗೆ ಅಂತ. ಸೊ ಅವಳಿಗೆ ಈ ಥರ ವಸ್ತುಗಳಂದರೆ ತುಂಬ ಇಷ್ಟ, ಎಲ್ಲನೂ ಗೋರ್ಕೊಂಡು ಬರ್ತಾ ಇರ್ತಾಳೆ. ಸೊ ಅವಳಿಗೆ ಇದೊಂದು ಬ್ಯಾಗ್ನ ಕೊಡಿಸ್ದೆ, ತುಂಬ ಚೆನ್ನಾಗಿದೆ. ಬಟ್ ಕೆಲವೊಂದು ಕಿತ್ತೋಗ್ಬಿಟ್ಟಿತ್ತು, ಅಲ್ಲೇ ವಿಶಾಲ್ ಮಾರ್ಟಲ್ಲೇ ಕಿತ್ತೋಗ್ಬಿಟ್ಟಿತ್ತು. ಬಟ್ ಇದು ಎಷ್ಟು ದಿನ ಬಾಳಿಕೆ ಬರುತ್ತೋ ಗೊತ್ತಿಲ್ಲ. ಆ್ಯಂಡ್ ಈ ಥರ ಆಟ ಕೂಡ ಆಡ್ಬೋದು ಇದರಲ್ಲಿ. ಸೊ ಅವಳಿಗಂತೂ ತುಂಬ ಖುಷಿಯಾಗಿತ್ತು, ತುಂಬ ಹ್ಯಾಪಿಯಾಗಿದ್ಲು. ಹಾಗೆ ಪಾಪುಗೆ ಅಂತ ಎರಡು ಜೊತೆ ಸಾಕ್ಸ್ ಕೂಡ ತಗೊಂಡೆ, ಈಗ ಚಳಿ ಇದೆ ಅಲ್ಲ, ಸೊ ಹಾಕೊಳ್ಳಿ ಮನೆ ಒಳಗಡೆ ಅಂತ. ಹಾಗೆಯೇ ಇದು ಬೌಲ್ ಸೆಟ್ಟು ತುಂಬ ಚೆನ್ನಾಗಿತ್ತು, ಕ್ಯೂಟ್ ಕ್ಯೂಟಾಗಿ, ಕಲರ್ ಕೂಡ ಒಂಥರ ಲೈಟಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದೊಂದು ಬೌಲ್ ಸೆಟ್ನ ತೊಗೊಂಡ್ವಿ. ಅದು ಜಸ್ಟ್ ಏಯ್ಟಿ ರುಪೀಸ್ ಅನಿಸುತ್ತೆ, ಸೆವೆಂಟಿ ನೈನ್ ರುಪೀಸು ಆರು ಬಲ್ ಆರು ಬೌಲ್ಗೆ. ಬಿ ಪಿ ಎ ಫ್ರೀ ಅಂತ ಕೂಡ ಹಾಕಿದರು. ಬಟ್ ಓಕೆ, ಚೆನ್ನಾಗಿತ್ತು, ವೀಡಿಯೋಸ್ಗೆಲ್ಲ ಆಗುತ್ತೆ ಅಂಥೇಳಿ ತೊಗೊಂಡು ಬಂದೆ. ಹಾಗೆ ಈ ಥರ ಎರಡು ಬ್ಯಾಸ್ಕೆಟ್ ತೊಗೊಂಬಂದೆ, ಮೂರಿದೆ ಬ್ಯಾಸ್ಕೆಟು. ಸೊ ಎರಡು ಅಂತ ಹೇಳಿದೆ, ಸಾರಿ, ಮೂರು ಬ್ಯಾಸ್ಕೆಟ್ ಇದೆ, ತುಂಬ ಚೆನ್ನಾಗಿದೆ ಅದು, ಈರುಳ್ಳಿ ಬೆಳ್ಳುಳ್ಳಿ ಇದೆಲ್ಲ ಹಾಕಿಡೋದಕ್ಕೆ. ಹಾಗೆಯೇ ಇದೊಂದು ಲೂಫಾ ಕೂಡ ತೊಗೊಂಡು ಬಂದ್ವಿ. ಜೊತೆಗೆ ಒಂದು ಜೊತೆ ಸ್ಲಿಪ್ಪರ್ ಅಷ್ಟೇ, ಫ್ಲಿಪ್ ಫ್ಲಾಪ್ ಬರುತ್ತಲ್ಲ ಸಿಂಪಲಾಗಿ ಹಾಕೊಳ್ಳೋಕ್ಕೆ, ಆ ಥರದ್ದು ಒಂದು ಸ್ಲಿಪ್ಪರ್ನ ತೊಗೊಂಡ್ವಿ. ಸೊ ನೆಕ್ಸ್ಟು ಈಗ ಡಿನ್ನರ್ ಪ್ರಿಪ್ರೇಷನ್ ಟೈಮ್. ನನ್ನ ಹಸ್ಬೆಂಡ್ ಇವತ್ತು ಮೊಟ್ಟೆ ಕೋಳಿನ ತೊಗೊಂಡು ಬಂದಿದ್ದರು. ಸೊ ಒಂದು ಫುಲ್ ಕೋಳಿ ಅದನ್ನು ಪ್ರಿಪೇರ್ ಮಾಡ್ತಾಯಿದ್ದೀನಿ ಈಗ ಚಿಕನ್ ಸಾಂಬಾರಿಗೆ. ಫಸ್ಟು ಚಿಕನ್ಗೆ ನಾನು ಅರಿಶಿನ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಅದನ್ನ ತೊಳ್ಕೊಳ್ತಾ ಇದ್ದೀನಿ ಒಂದು ಎರಡರಿಂದ ಮೂರು ಸಲ ತೊಳೆದು ಅದನ್ನ ಈ ಥರ ಸ್ಟ್ರೈನರಲ್ಲಿ ಹಾಕಿಟ್ಬಿಟ್ರೆ ಚೆನ್ನಾಗಿ ನೀರೆಲ್ಲ ಹೋಗಿರುತ್ತೆ ಅಂತ. ಸೊ ಫಸ್ಟು ತೊಳೆದಿಟ್ಬಿಟ್ಟು ನಂತರ ಮೊಟ್ಟೆ ಬೇಯಿಸೋದಕ್ಕೆ ಕೂಡ ಒಂದು ಬೌಲ್ಗೆ ಹಾಕಿ ಇಡ್ತಾ ಇದ್ದೀನಿ.
ಸೊ ನೆಕ್ಸ್ಟು ಮಸಾಲೆ ರುಬ್ಕೊಳ್ಳೋದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ಗಳೆಲ್ಲ ಬೇಕು ಅದನ್ನೆಲ್ಲ ರೆಡಿ ಮಾಡಿ ಇಡ್ತಾ ಇದ್ದೀನಿ. ಈರುಳ್ಳಿ ಬಿಡಿಸೋದು, ಬೆಳ್ಳುಳ್ಳಿ ಬಿಡಿಸ್ಕೊಳ್ಳೋದು ಇದೆಲ್ಲ ಮಾಡಿ ಇಡ್ತಾ ಇದ್ದೀನಿ. ಸೊ ಫಸ್ಟೇ ಎಲ್ಲ ಪ್ರಿಪೇರ್ ಮಾಡಿಬಿಟ್ರೆ ನಿಮಗೆ ವೀಡಿಯೋ ಮಾಡಬೇಕಾದ್ರೆ ತೋರಿಸೋದಕ್ಕೆ ಈಸಿ ಆಗುತ್ತೆ ಅಂತ ಆ ಥರ ಮಾಡ್ತಾಯಿದ್ದೀನಿ. ಹಾಗೆ ಫಸ್ಟೇ ನಾನು ಮೊಟ್ಟೆನ ಬೇಯಿಸೋದಕ್ಕೆ ಇಟ್ಟಿದ್ದೀನಿ. ಯಾಕಂದರೆ ನನ್ನ ಹಸ್ಬೆಂಡ್ಗೆ ಮೊಟ್ಟೆನ ಸ್ವಲ್ಪ ಸಾಂಬಾರಲ್ಲಿ ಬೇಯಿಸಿದ್ರೆ ಇಷ್ಟ ಆಗುತ್ತೆ. ಅದು ಯಾವ ಥರ ಅಂತ ನಾನು ನೆಕ್ಸ್ಟು ನಿಮಗೆ ಹೇಳ್ತೀನಿ. ಫಸ್ಟಿಗ ಇಂಗ್ರೀಡಿಯೆಂಟ್ಸ್ ಹೇಳ್ತಾ ಇದ್ದೀನಿ. ಇದು ಮೊದಲನೇ ಮಸಾಲೆ. ಸೊ ಇದಕ್ಕೆ ಒಂದು ಅರ್ಧ ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ, ನಾವು ಜಾಸ್ತಿ ಏನು ಹಾಕಲ್ಲ. ಸೊ ಸ್ವಲ್ಪ ಮೆಣಸು, ಚಕ್ಕೆ, ಲವಂಗ, ಈರುಳ್ಳಿ ತೊಗೊಂಡಿದ್ದೀನಿ. ಎರಡು ಈರುಳ್ಳಿನಲ್ಲಿ ಒಂದೂವರೆ ಈರುಳ್ಳಿಯಷ್ಟು ಈ ಮಸಾಲೆಗೆ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಒಂದು ಎರಡರಿಂದ ಮೂರು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಇದಿಷ್ಟನ್ನು ಹಾಕ್ಕೊಂಡು ಒಂದು ಸ್ವಲ್ಪನೇ ನೀರು ಸೇರಿಸಿ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡ್ರೆ ಒಂದು ಮಸಾಲೆ ಪ್ರಿಪೇರ್ ಆಗುತ್ತೆ. ಅದು ಅರ್ಶಿಣದ ಅರ್ಶಿನ ಈರುಳ್ಳಿ ಅಂತ ಹೇಳ್ತಾರೆ ನಮ್ಮ ಕಡೆ. ಸೊ ಒಂದು ಅರ್ಶಿನ ಈರುಳ್ಳಿ ಮಸಾಲೆ ರೆಡಿ ಆಗುತ್ತೆ. ಸೊ ಇನ್ನೊಂದು ಮಸಾಲೆ ಯಾವ ಥರ ಅಂತ ನೆಕ್ಸ್ಟ್ ಹೇಳ್ತೀನಿ ನೋಡಿ. ಈಗ ಅರ್ಶಿನ ಈರುಳ್ಳಿ ಎಷ್ಟು ಚೆನ್ನಾಗಿದೆ ಅಂದರೆ, ಇದೊಂದು ಮಸಾಲೆ ಪ್ರಿಪೇರ್ ಆದರೆ ಮನೇಲಿ ನಾನ್ ವೆಜ್ ಮಾಡಿರೋ ಥರನೇ ಘಮ್ ಅಂತ ಇರುತ್ತೆ. ಸೊ ಈ ಮಸಾಲೆನ ಒಂದು ಬಾಕ್ಸ್ಗೆ ಸಾರಿ ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದೇ ಒಂದು ಜಾರ್ಗೆ ನಾನು ಎರಡೂವರೆ ಸ್ಪೂನಷ್ಟು ಮಟನ್ ಸಾಂಬಾರು ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಕಲರ್ ಪುಡಿ ಬರುತ್ತೆ ನೋಡಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ.
ಟೀಕಾ ಲಾಲ್ ಅಂತ ಬರುತ್ತೆ ನೋಡಿ. ಸೊ ಇದೊಂದು ಎವರೆಸ್ಟ್ದು, ಅದೊಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ತೀನಿ. ಇದಕ್ಕೆ ಸ್ವಲ್ಪ ಚಿಕನ್ ಮಸಾಲ ಕೂಡ ಸೇರಿಸಿದ್ದೀನಿ, ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡ್ರೆ ಇದು ಎರಡನೇ ಮಸಾಲ. ಸೊ ಇದೆರಡು ಸಾಕೀಗ ನೆಕ್ಸ್ಟ್ ಮಸಾಲ ನಾನು ನೆಕ್ಸ್ಟ್ ಹೇಳ್ತೀನಿ. ಈಗ ಒಂದು ಕುಕ್ಕರ್ಗೆ ಆಯಿಲ್ ಹಾಕಿದ್ದೀನಿ. ಆಯಿಲ್ ಹಾಕಿದ್ಮೇಲೆ ಈ ಮಟನ್ ಎಲ್ಲ ಹಾಕೊಳ್ ಸಾರಿ ಚಿಕನ್ ಮಾಂಸನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇದು ಮೊಟ್ಟೆ ಕೋಳಿ ಅಲ್ವಾ, ಮೊಟ್ಟೆಗಳಿರುತ್ತೆ, ಸೊ ಅದನ್ನು ಮಾತ್ರ ಹಾಕ್ಕೊಳ್ತಾ ಇಲ್ಲ ನಾನು. ಜಸ್ಟು ಏನು ಮಟನ್ ಮಾಂಸ ಇರುತ್ತೆ ಅದನ್ನು ಮಾತ್ರ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿನದ ಪುಡಿ, ಉಪ್ಪು ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀರು ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಕುಕ್ ಮಾಡಬೇಕು. ಇದು ಬೇಯೋದು ಸ್ವಲ್ಪ ಲೇಟು, ಹಾಗಾಗಿ ಫಸ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಹಾಗೆ ಇನ್ನೊಂದು ಮಸಾಲೆ ರುಬ್ಕೋಬೇಕಲ್ವ, ಅದಕ್ಕೆ ಕಾಯಿನ ಪೀಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ತೆಂಗಿನಕಾಯಿದು ಮಸಾಲೆ. ಸೊ ಇದೆಲ್ಲ ಪೀಸ್ ಮಾಡಿಟ್ಟಿದ್ದೀನಿ. ಒಂದು ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ, ಇನ್ನರ್ಧ ಈರುಳ್ಳಿನೂ ಕೂಡ ಇದಕ್ಕೆ ಹಾಕ್ಕೊಳ್ತೀನಿ. ಸೊ ನೋಡಿ, ಈಗ ಚಿಕನ್ ಚೆನ್ನಾಗಿ ನೀರು ಬಿಟ್ಕೊಂಡಿದೆ. ಸೊ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಫಸ್ಟ್ ಯಾವ ಥರ ಇತ್ತು ಚಿಕನ್ದು ಮಾಂಸ, ಈಗ ಯಾವ ಥರ ಒಂಥರ ಗಟ್ಟಿಯಾಗಿದೆ ನೋಡಿ. ಈ ಟೈಮಲ್ಲಿ ಇದಕ್ಕೆ ನಾನು ಅರಿಶಿನ ಈರುಳ್ಳಿ ಇತ್ತಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಹಾಗೆ ಫ್ರೈ ಮಾಡ್ಕೊಬೇಕು. ಇದು ಕೂಡ ನೀರು ಬಿಟ್ಕೊಳ್ಳುತ್ತೆ. ಫ್ರೈ ಮಾಡ್ಕೊಬೇಕು ಒಂದು ಎರಡರಿಂದ ಮೂರು ನಿಮಿಷ. ಆನಂತರ ಇದಕ್ಕೆ ನಾವು ಏನು ಖಾರದ ಪುಡಿನ ರುಬ್ಕೊಂಡಿದ್ವಿ ಆ ಮಸಾಲೆನ ಸೇರಿಸಿ ನೀರು ಎಷ್ಟು ಬೇಕು ನೋಡಿಕೊಂಡು ಹಾಕ್ಕೊಳ್ಳಿ. ಸೊ ನಾನು ಉಪ್ಪು ಮೊದಲೇ ಹಾಕ್ಕೊಂಡಿದ್ದೀನಿ, ಚಿಕನ್ನ ಫ್ರೈ ಮಾಡಿದ್ನಲ್ಲ ಫಸ್ಟು, ಆ ಟೈಮಲ್ಲೇ ಉಪ್ಪು ಹಾಕಿರ್ತೀನಿ. ನೀವು ಬೇಕಿದ್ರೆ ಟೇಸ್ಟ್ ನೋಡಿಕೊಂಡು ಕೊನೆಯಲ್ಲಿ ಸೇರಿಸ್ಕೋಬೋದು. ಸೊ ಈಗ ಇಷ್ಟು ಸಾಕು, ನೀರೆಲ್ಲ ಸರಿಯಾಗಿ ಹಾಕಿದ್ದೀನಿ. ಈ ಮೊಟ್ಟೆ ಏನಿತ್ತು ಇದನ್ನು ಕೂಡ ಈಗ ಹಾಕ್ಕೊಂಡು ಇದನ್ನ ಚೆನ್ನಾಗಿ ಬೇಯಿಸ ಬೇಯಿಸ್ಕೊಳ್ತಾ ಇದ್ದೀನಿ. ಒಂದು ಐದರಿಂದ ಆರು ವಿಸಲ್ ತಗೊಳ್ತೀನಿ ನಾನು, ಯಾಕಂದರೆ ಇದು ಬೇಯೋದು ಸ್ವಲ್ಪ ಲೇಟ್ ಆಗುತ್ತೆ ಹಾಗಾಗಿ. ಸೊ ಈ ಮಸಾಲೆ ಇದೆ ನೋಡಿ, ಈರುಳ್ಳಿ, ಟೊಮ್ಯಾಟೊ, ತೆಂಗಿನಕಾಯಿ, ಇದಕ್ಕೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಹುರ್ಗಡ್ಲೆ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊಬೇಕು. ನೋಡಿ, ಈಗ ಈ ಮಸಾಲೆ ಎಲ್ಲ ಹಾಕಿದ್ವಲ್ಲ, ಇದು ಸಾಂಬಾರು ರೆಡಿಯಾಗಿದೆ. ಜೊತೆಗೆ ತೆಂಗಿನಕಾಯಿ ಮಸಾಲೆ ಕೂಡ ಇಲ್ಲಿ ರೆಡಿಯಾಗಿದೆ. ಇದು ಎರಡು ಬೌಲಷ್ಟು ಆಗಿದೆ. ನಾನು ಜಾರನ್ನ ತೊಳೆದು ಅದ್ರ ನೀರನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡಿದ್ದೀನಿ, ಹಾಗಾಗಿ ಎರಡು ಬೌಲಷ್ಟು ಕಾಣಿಸ್ತಿದೆ ನಿಮಗೆ ಅಷ್ಟೇ. ಸೊ ಇದೆರಡು ಬೌಲಷ್ಟು ಹಾಕಿಬಿಟ್ಟು ನೀರು ಎಷ್ಟು ಬೇಕು ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರುಚಿ ಸರಿಯಾಗಿದೆಯಾ ನೋಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿ ಒಂದು ಮೂರಿಂದ ನಾಲ್ಕು ವಿಸಲ್ ತಗೊಳ್ತೀನಿ ನಾನು. ಚೆನ್ನಾಗಿ ಬೇಯಬೇಕು ನಮಗೆ ಚಿಕನ್, ಹಾಗಾಗಿ ಸೊ ನೀರೆಲ್ಲ ಸೇರಿಸ್ತಾ ಇದ್ದೀನಿ. ಜೊತೆಗೆ ಮೊಟ್ಟೆ ಬೇಯಿಸಿದ್ದೆ ಅಲ್ವಾ, ಸೊ ಅದನ್ನು ಕೂಡ ಬಿಡಿಸ್ಕೊಂಡು ಈ ಟೈಮಲ್ಲೇ ಹಾಕ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ಗೆ ಈ ಥರ ಇಷ್ಟ ಆಗುತ್ತೆ, ಮೊಟ್ಟೆ ಸಾಂಬಾರಲ್ಲಿ ಬೆಂದರೆ ಅವ್ರಿಗೆ ಒಂಥರ ಚೆನ್ನಾಗಿರುತ್ತೆ ಅಂತ ಅಂತಾರೆ. ಫೈನಲ್ ಈಗ ಚಿಕನ್ ಸಾಂಬಾರು ರೆಡಿಯಾಗಿದೆ, ಅದನ್ನ ಹಾಕ್ಕೊಳ್ತಾ ಇದ್ದೀನಿ. ಇವತ್ತು ಮುದ್ದೆ ಒಂದು ಮಿಸ್ ಆಗಿದೆ, ರಾಗಿ ಹಿಟ್ಟಿರಲಿಲ್ಲ, ಹಾಗಾಗಿ ಮುದ್ದೆ ಮಾಡಲಿಲ್ಲ. ಜಸ್ಟು ರೈಸ್ಗೆ ನಾನು ಚಿಕನ್ ಸಾಂಬಾರನ್ನ ಕಾಂಬಿನೇಷನ್ ಆಗಿ ತಿಂತಾಯಿದ್ದೀವಿ. ಸೊ ಫಸ್ಟು ಈರುಳ್ಳಿ ತೊಗೊಂಡಿದ್ದೀನಿ, ಹಾಗೆಯೇ ನಿಂಬೆಹಣ್ಣು ಕೂಡ ಇತ್ತು, ಜೊತೆಗೆ ಮೊಟ್ಟೆ, ಚಿಕನ್, ರೈಸ್, ಇದಿಷ್ಟು ನಮ್ಮ ಇವತ್ತಿನ ಡಿನ್ನರ್. ಸೊ ತುಂಬ ಟೇಸ್ಟಿಯಾಗಿತ್ತು. ನೆಕ್ಸ್ಟ್ ಡೇ ಇದಕ್ಕೇ ದೋಸೆ ಬ್ಯಾಟರ್ ಇತ್ತಲ್ವ, ದೋಸೆ ಹಾಕ್ಕೊಂಡಿದ್ವಿ, ತುಂಬಾ ಟೇಸ್ಟಿಯಾಗಿತ್ತು. ಸೊ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye, take care.